ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿ ಅವರು ಚಂದ್ರಣ್ಣವರನ್ನ ಅಭ್ಯರ್ಥಿ ಮಾಡಿದ್ದಾರೆ, ಮರು ನೇಮಕ ಮಾಡಿದ್ದಾರೆ ಚಿತ್ರದುರ್ಗ ಜಿಲ್ಲೆಗೆ. ತಮ್ಮೆಲ್ಲರ ಆಶೀರ್ವಾದ ಕೇಳಕ್ಕೆ ಬಂದಿದ್ದೇವೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ಕೂಡ ಇವತ್ತು ನಾವು ಚಂದ್ರಣ್ಣ ಪರವಾಗಿ ನಾನು, ಆಂಜನೇಯ, ಸುಧಾಕರ್ ಮಂತ್ರಿ ಎಲ್ಲ ಶಾಸಕರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ಅತ್ಯುತ್ತಮ ಅಭ್ಯರ್ಥಿ, ಸರಳ ಸಜ್ಜನಕ್ಕೆ ಹೆಸರಾದವನು, ಯಾವ ಊರಲ್ಲಿ ತಂಟೆ ತಕರಾರಿಗೆ ಅವಕಾಶ ಕೊಟ್ಟಿಲ್ಲ, ಶಾಂತಿಯಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾನೆ. ಸೋತಾ ಕೂಡ ತಾನು ಗೆದ್ದಾಗ ಯಾವ ರೀತಿ ಪ್ರಯತ್ನ ಮಾಡಿ ಓಡಾಡ್ತಾ ಇದ್ರು ಹಳ್ಳಿಗೆ, ಕಷ್ಟ ಸುಖಕ್ಕೆ, ಮದುವೆ ಮುಂಜಿಗೆ ಎಲ್ಲಕ್ಕೂ ಕೂಡ ಜೊತೆಯಲ್ಲಿ ಓಡಾಡ್ಕೊಂಡು ಇಲ್ಲಿವರೆಗೂ ಕೂಡ ಪಾರ್ಲಿಮೆಂಟ್ ಸದಸ್ಯರು ನಾಲ್ಕೈದು ವರ್ಷದಿಂದ ಇದ್ದರೂ ಕೂಡ ಇಲ್ಲೇ ಓಡಾಡ್ಕೊಂಡು ಕೆಲಸ ಮಾಡಿದ್ದಾರೆ. ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಜನರನ್ನ ಕೋರಕ್ ಬಂದಿದ್ದೇನೆ. ಒಳ್ಳೆ ಗ್ಯಾರಂಟಿಗಳನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನಾವೆಲ್ಲ ಸೇರಿ ಕೊಟ್ಟಿದ್ದೇವೆ. ಯಶಸ್ವಿಯಾಗಿ ಅವನ್ನ ಕಾರ್ಯಗತ ಮಾಡಿದ್ದೇವೆ. ಎಲ್ಲ ಕಡೆ ಕೂಡ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಏಳು ಕೋಟಿ ಜನದಲ್ಲಿ ನಾಲ್ಕೂವರೆ ಕೋಟಿ ಜನಕ್ಕೆ ಇದರ ಸೌಲಭ್ಯಗಳು ದೊರಕಿದೆ. ನಾವು ಇಡೀ ರಾಜ್ಯದ ಜನತೆಯನ್ನು ನಾನು ಮನವಿ ಮಾಡ್ತೇನೆ, ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಂತ. ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆಯ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡ್ತೀನಿ. ಒಬ್ಬ ಅತ್ಯುತ್ತಮ ಸರಳ ಸಜ್ಜನತೆಗೆ ಹೆಸರಾದಂಥ ವ್ಯಕ್ತಿಯನ್ನ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ಅವರನ್ನ ಅತಿ ಹೆಚ್ಚು ಬಹುಮತದಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಈಗ BK Hariprasad ಅವರು ಹೇಳಿದ್ದಾರೆ, ಚುನಾವಣೆ ಆಗಿರೋ ಕಾರಣಕ್ಕೆ ನಾನು ಭಿನ್ನಾಭಿಪ್ರಾಯವನ್ನ ಪೆನ್ಡ್ರೈವ್ ಅಲ್ಲಿ ಹಾಕಿಟ್ಟಿದ್ದೀನಿ, ಚುನಾವಣೆ ಬಳಿಕ ಪೆನ್ಡ್ರೈವ್ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ.
ಅವ್ರನ್ನೇ ಕೇಳಬೇಕು, ನನಗೆ ಗೊತ್ತಿಲ್ವಲ್ಲ,
ನಿಮ್ಮದೇ ಪಕ್ಷದಲ್ಲಿ ಇನ್ನೂ ಭಿನ್ನಾಭಿಪ್ರಾಯ ಇದೆ ಅಂತ ಅರ್ಥ.
ನಾನು ಅವ್ರನ್ನೇ ಕೇಳ್ಬೇಕು, ಅದಕ್ಕೆ ನಾನು ಈ ತರ ಹೇಳಕ್ಕಾಗಲ್ಲ. ಮತ್ತೆ
ಅಲ್ಲ, ಎರಿ
ಈಗ ಸರ್, ಈಗ ಮಾದಿಗ ಸಮುದಾಯ ಉಳಿಬೇಕು ಅಂತಂದ್ರೆ ನಮ್ಮನ್ನು ಗೆಲ್ಲಿಸಿ ಅಂತೇಳಿ ಗೋವಿಂದ ಕಾರಜೋಳ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಗೋವಿಂದ ಕಾರಜೋಳದವರು ಸಮುದಾಯದ ಒಬ್ಬ ನಾಯಕರು ಒಪ್ಕೊಳ್ತೀವಿ, ನಾನು ಅದ್ರದ್ದೇನಿಲ್ಲ. ಆದ್ರೆ ನಮ್ಮ ಪಕ್ಷ, ನಮ್ಮ ಸಿದ್ಧಾಂತಗಳಿಗೂ ಗೋವಿಂದ ಗೋವಿಂದ ಕಾರಜೋಳ ಅವರಿಗೂ ಪಕ್ಷಕ್ಕೂ ಬಹಳ ಭಿನ್ನವಾಗಿದೆ. ಇದು ದೇಶವನ್ನ ಸ್ವತಂತ್ರವನ್ನ ತಂದು ಎಲ್ಲಾ ಧರ್ಮಗಳನ್ನು ರಕ್ಷಣೆ ಮಾಡಿ ಅತ್ಯಂತ ಕಡಬಡವರನ್ನ ಮೇಲಕ್ಕೆತ್ತುವಂತ ಕೆಲಸವನ್ನು ಮಾಡಿದ್ದು ಈ ಪಾರ್ಟಿ. ಅವರು ನಿಂತಿರೋ ಪಾರ್ಟಿ ಕೋಮುವಾದಿ ಪಾರ್ಟಿ. ಬರೀ ದೊಡ್ಡ ಸಾಹುಕಾರರಿಗೆ ಸರ್ಕಾರದ ಹಣವನ್ನ ಲಕ್ಷಾಂತರ ರೂಪಾಯಿ ಸಾಲ ಮನ್ನಾ ಮಾಡಿ ಕೋಟ್ಯಾಂತರ ರೂಪಾಯಿ ಸಾಲ ಮನ್ನಾ ಮಾಡಿದ್ದಾರೆ. ಬಡವರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ರೈತರಿಗೆ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು ಯು ಪಿ ಸರ್ಕಾರ, ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ, ನಾವು ನಾನು ಅಲ್ಲಿ ಮಂತ್ರಿ ಇದ್ದೆ, ನಮ್ಮ ಚಂದ್ರಣ್ಣವರು ಕೂಡ ಅಲ್ಲಿ ಪಾರ್ಲಿಮೆಂಟ್ ಸದಸ್ಯರು. ಆಯ್ತು, ಬಡವರ ಬಗ್ಗೆ ಏನ್ ಮಾಡಿದಿರಿ, ರೈತರ ಬಗ್ಗೆ ಏನ್ ಮಾಡಿದಿರಿ? ಸಂವಿಧಾನವನ್ನ ನೀವು ಬದಲಾವಣೆ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೀರಿ. ಜಗತ್ತಿನಲ್ಲೇ ಅತಿ ಶ್ರೇಷ್ಠವಾದಂತ ಸಂವಿಧಾನ, ಇದನ್ನ ರಕ್ಷಣೆ ಮಾಡಕ್ಕೆ ನಾವೆಲ್ಲ ಕೂಡ ತಯಾರಾಗ್ತೀವಿ, ಇದು ಮಾಡಕ್ ನಿಮ್ ಕೈಲಿ ಆಗೋದಿಲ್ಲ. ಅವರಿರೋ ಪಕ್ಷ ಒಳ್ಳೇದಲ್ಲ. ವ್ಯಕ್ತಿಗತವಾಗಿ ನಾನು ಮಾತಾಡೋದಿಲ್ಲ, ನಾವೆಲ್ಲ ಒಂದೇ ಸಮುದಾಯದವರು. ಆದ್ರೆ ಅವ್ರಿರುವಂತ ಪಕ್ಷ ಒಳ್ಳೇದಲ್ಲ, ನಮ್ಮ ಪಕ್ಷ ಒಳ್ಳೇದು, ಅದಕ್ಕೆ ಚಂದ್ರನ್ ಓಟ್ ಹಾಕ್ತಾರೆ.
ಸರ್, ಈಗ ಆರ್ ಅಶೋಕ್ ಅವರು ಹೇಳಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರೋ ಫಂಡ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೊಡ್ತಾ ಇದೆ ರಾಜ್ಯ ಸರ್ಕಾರ ಅಂತ, S D R F fund ಅನ್ನು ಬಳಕೆ ಮಾಡ್ಕೊಳ್ಬೇಕು.
ನಮ್ಮ ರಿಸೋರ್ಸ್ ಅಲ್ಲೇ ಕೊಟ್ಟಿದ್ವಿ, ಅವ್ರು ದುಡ್ಡೇ ಕೊಡ್ಲಿಲ್ಲ. ನಿಮ್ಗೆ ಗೊತ್ತಿದೆ, ಬರ ಪರಿಹಾರಕ್ಕೆ ದುಡ್ಡು ಕೊಡದವ್ರು ಬೇರೆ ದುಡ್ಡು ಎಲ್ಲಿ ಕೊಡ್ತಾರೆ ಅವರು? ಅವೆಲ್ಲ ಹಣ ಕೂಡ ನಮ್ಮ ರಿಸೋರ್ಸ್ ಅಲ್ಲಿ. One of the best finance minister, chief minister in the country ಅಂತ ಅತ್ಯುತ್ತಮವಾದಂತ ಬಜೆಟ್ ಅನ್ನು ಕೊಟ್ಟಿದ್ದಾರೆ. ಹದಿನಾಲ್ಕನೇ ಬಜೆಟ್ ಮಂಡಿಸುವಾಗ ಎಲ್ಲ ಯೋಚನೆ ಮಾಡ್ತಿದ್ರು, ಏನಪ್ಪಾ ಇವ್ರ ಹತ್ರ ದುಡ್ಡೇನಿದೆ, ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಲ್ಲ, ಹೇಗ್ ಮಾಡ್ತಾರೆ ಅಂತ. ನೀವೆಲ್ಲ ನೋಡಿದ್ದೀರಿ. ಈ ವರ್ಷಕ್ಕೆ ಕೊಡೋದಲ್ಲದೆ ಮುಂದಿನ ವರ್ಷ ಅಭಿವೃದ್ಧಿ ಕೂಡ ದುಡ್ಡನ್ನ ಇಡುವಂತ ವ್ಯವಸ್ಥೆಯನ್ನು ಮಾಡಿದ್ರೆ ಇದೆಲ್ಲ ಕೂಡ ಕರ್ನಾಟಕದ ರಿಸೋರ್ಸಸ್ ಮಾಡ್ಕೊಂಡು ಮಾಡಿರೋದು, ನಾವು ಅವಲಂಬನೆ ಮಾಡಿಲ್ಲ. ಕಾನೂನುಬದ್ಧವಾಗಿ ಕೊಡೋದ್ರಲ್ಲಿ ವಿಫಲವಾಗಿರೋರು ನಮ್ಗೆ ಬೇರೆ ದುಡ್ಡು ಎಲ್ಲಿ ಕೊಡ್ತಾರೆ? ಆದ್ರಿಂದ ತಮ್ಮೆಲ್ಲರಲ್ಲಿ ಕೂಡ ಕಳ್ಕೊಳ್ಳಿ ಅಂತ ಪ್ರಾರ್ಥನೆ. ಕಾಂಗ್ರೆಸ್ ಪಕ್ಷಕ್ಕೆ ಚಂದ್ರಣ್ಣ ಅವರಿಗೆ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು.
ಸರ್, ಕಾರಜೋಳ ಅವರು ಹೇಳಿದ್ರೆ ಎಲೆಕ್ಷನ್ ಮುಗಿದ್ಮೇಲೆ ಗ್ಯಾರಂಟಿಗಳೆಲ್ಲ ಬಂದ್ ಆಗ್ತಾವ ಅಂತ ಹೇಳಿದ್ದಾರೆ ಸರ್ ನೀವು.
ಗ್ಯಾರಂಟಿ ಬಂದಾಗೋದಿಲ್ಲ, ಎಲ್ಲ ಕೂಡ ಐದು ವರ್ಷನೂ ನಡೀತದೆ. ನಾವು ಇನ್ನೈದು ವರ್ಷ ಸರ್ಕಾರ ಮಾಡ್ತೀವಿ, ಆಗೋನು ನಡೀತದೆ. ಇದು ನಿಲ್ಲೋ ಪ್ರಶ್ನೆನೇ ಇಲ್ಲ. ಅದಕ್ಕೆ ಆದಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಹಣದ ವ್ಯವಸ್ಥೆ ಇದೆ, ರಿಸೋರ್ಸಸ್ ಇದೆ. ಹೇಳಿದ್ನಲ್ಲ, ಭಾರತ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ರೆ ಕರ್ನಾಟಕ ರಿಸೋರ್ಸಸ್ ಜಾಸ್ತಿ ಇರೋದು. ಆದ್ದರಿಂದ ನಾವು ಇದನ್ನೆಲ್ಲವನ್ನು ಕೂಡ ಮುಂದುವರಿಸ್ತೇವೆ.
ಈ ಗ್ಯಾರಂಟಿಗಳು ಮೋಸದ ಗ್ಯಾರಂಟಿಗಳು, ಜನರ ಹತ್ರ ಮತ ಕೇಳಕ್ ಹೋದ್ರೆ ಕಾಂಗ್ರೆಸ್ ಅವ್ರಿಗೆ ಹೊಡಿತಾರೆ ಅಂತ ಕಾರಜೋಳ ಹೇಳಿದ್ರು.
ಊಟ ಮಾಡಿದವ್ರು ಯಾರಾದ್ರೂ ಹೊಡಿತಾರೇನಪ್ಪ? ಸಹಾಯ ಮಾಡಿದವ್ರು ಯಾರಾದ್ರೂ ಹೊಡಿತಾರ? ಏನ್ ಅನ್ಯಾಯ ಆಗಿದೆ ಅಂತ ಹೊಡಿತಾರೆ? ಕಷ್ಟ ಕಾಲದಲ್ಲಿ ಇದ್ದವ್ರಿಗೆ ಇವತ್ತು ಇವತ್ತು ಉರಿ ಬಿಸಿಲಿದೆ, ಈ ಸಾರಿ ಬೆಳೆ ಇಲ್ಲ, ಫಸಲಿಲ್ಲ, ನಾವು ಅಕ್ಕಿ ಕೊಟ್ಟಿದ್ದೀವಿ, ಊಟ ಮಾಡ್ತಾರೆ, ಅವ್ರು ಹೊಡಿತಾರೆ ಅಂತಂದು ಹಾಸ್ಯಾಸ್ಪದವಲ್ವೇ? Thank you very much.